ಇನ್ನು ಸರ್ಕಾರದ ವಿರುದ್ಧ ಸ್ಮಾರ್ಟ್ ಮೀಟರ್ ಹಗರಣದ ಆರೋಪ ಕೇಳಿಬಂದಿದೆ. ಗವರ್ನರ್ ಅಂಗಳವನ್ನ ತಲುಪಿದೆ ಈ ಸ್ಮಾರ್ಟ್ ಮೀಟರ್ ಹಗರಣ. ಸರ್ಕಾರದ ವಿರುದ್ಧ ಸ್ಮಾರ್ಟ್ ಮೀಟರ್ ಹಗರಣ ಆರೋಪ ಕೇಳಿಬಂದಿದ್ದು, ಇನ್ನ ಗವರ್ನರ್ ಅಂಗಳವನ್ನ ತಲುಪಿದೆ ಸ್ಮಾರ್ಟ್ ಮೀಟರ್ ಹಗರಣ. ರಾಜ್ಯಪಾಲ ಗೆಹ್ಲೋಟನ್ನ ಗೆಹ್ಲೋಟ್ ಅವರನ್ನ ಬಿಜೆಪಿಯ ನಿಯೋಗ ಭೇಟಿ ಮಾಡಿದೆ. ಆರ್ ಅಶೋಕ್, ಅಶ್ವಥ್ ನಾರಾಯಣ್ ನೇತೃತ್ವದ ತಂಡ ಭೇಟಿ ಮಾಡಿರುವಂತದ್ದು ರಾಜ್ಯಪಾಲರನ್ನ. ಗವರ್ನರ್ ಜೊತೆ ಸ್ಮಾರ್ಟ್ ಮೀಟರ್ ಹಗರಣದ ಬಗ್ಗೆ ಚರ್ಚೆಯನ್ನ ಕೂಡ ನಡೆಸಲಾಗಿದೆ. kj ಜಾರ್ಜ್ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿಗೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇಂಧನ ಸಚಿವರ ಮೇಲೆ ಕ್ರಮಕ್ಕೆ ನಿಯೋಗದಿಂದ ಒತ್ತಾಯ ಕೂಡ ಮಾಡಲಾಗಿರುವಂತದ್ದು. ಇನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಲು ಬಂದಂತಹ ಬಿಜೆಪಿ ಮನವಿಯನ್ನ ಕೂಡ ಸಲ್ಲಿಕೆ ಮಾಡಿದೆ. ಇನ್ನ ಸರ್ಕಾರದ ವಿರುದ್ಧ ಸ್ಮಾರ್ಟ್ ಮೀಟರ್ ಹಗರಣ ಆರೋಪ ಕೇಳಿ ಬಂದಿರುವಂತದ್ದು. ಇನ್ನ ಗವರ್ನರ್ ಅಂಗಳವನ್ನ ಕೂಡ ತಲುಪಿರುವಂತದ್ದು ಈ ಸ್ಮಾರ್ಟ್ ಮೀಟರ್ ಹಗರಣ. ಇನ್ನ ರಾಜ್ಯಪಾಲ ಗೆಹ್ಲೋಟ್ ಅವರನ್ನ ಬಿಜೆಪಿಯ ನಿಯೋಗ ಭೇಟಿ ಮಾಡಿದೆ. ಈ ಕುರಿತಂತೆ ಒಂದಷ್ಟು ಮಾಹಿತಿಗಳನ್ನ ಹಾಗೆ ಚರ್ಚೆಯನ್ನ ಕೂಡ ಮಾಡಿರುವಂತದ್ದು. ಇನ್ನ ಈ ಕುರಿತಂತೆ ನೋಡೋದಾದ್ರೆ ಹಿಂದೆ ಒಂದು ಅಭಿಯಾನವನ್ನ ಕೂಡ ಮಾಡಲಾಗಿತ್ತು. ಆ ಒಂದು ಅಭಿಯಾನದ ಒಂದು ಪ್ರಮುಖವಾದಂತಹ ಮಾಹಿತಿಯನ್ನ ಕೂಡ ನೀಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ಈ ಸ್ಮಾರ್ಟ್ ಮೀಟರ್ ಹಗರಣ ಆರೋಪ ಏನಿದೆ, ಬಿಜೆಪಿ ನಾಯಕರು ಒಂದಲ್ಲ ಒಂದು ರೀತಿಯಲ್ಲಿ ಆರೋಪವನ್ನ ಮಾಡ್ತಾ ಇದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಹೇಳಿಕೆಯನ್ನ ಕೂಡ ನೀಡ್ತಾ ಇದ್ದಾರೆ. ಆರ್ ಅಶೋಕ್ ಅವರಾಗಿರ್ಬೋದು, ಇನ್ನು ಅಶ್ವಥ್ ನಾರಾಯಣ್ ಅವರು ಆಗಿರ್ಬೋದು, ಇವರ ನೇತೃತ್ವದಲ್ಲಿ ಒಂದು ತಂಡವನ್ನ ರಚನೆ ಮಾಡಲಾಗಿತ್ತು. ಇವರ ತಂಡ ಭೇಟಿಯನ್ನ ನೀಡಿದೆ. ಇನ್ನು ಗವರ್ನರ್ ಜೊತೆ ಸ್ಮಾರ್ಟ್ ಮೀಟರ್ ಹಗರಣದ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಲಾಗಿರುವಂತದ್ದು. ಹಾಗೆ kj ಜಾರ್ಜ್ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೂಡ ಮನವಿ ಮಾಡಲಾಗಿರುವಂತದ್ದು. ಜನಜಾಗೃತಿ ಹಾಗೂ ಆನ್ಲೈನ್ ಮೂಲಕ ಸಹಿ ಅಭಿಯಾನವನ್ನ ಕೂಡ ಮಾಡಲಾಗಿತ್ತು. ಈ ಹಿಂದೆ ಸ್ಮಾರ್ಟ್ ಮೀಟರ್ ಹಗರಣ ವಿರುದ್ಧ ಅಭಿಯಾನಕ್ಕೆ ಚಾಲನೆಯನ್ನ ಕೂಡ ನೀಡಿದ್ರು ಶಾಸಕ ಅಶ್ವಥ್ ನಾರಾಯಣ್. ಸಮಾಜ, ಸರ್ಕಾರ ಗಮನ ಸೆಳೆಯುವಂತಹ ನಿಟ್ಟಿನಲ್ಲಿ ಕ್ಯಾಂಪೇನ್ ಅನ್ನ ಮಾಡಲಾಗಿತ್ತು. ಈ ಹಿಂದೆ ಸ್ಮಾರ್ಟ್ ಮೀಟರ್ ಹಗರಣದ ವಿರುದ್ಧ ಅಭಿಯಾನವನ್ನ ಮಾಡಲಾಗಿತ್ತು, ಜನಜಾಗೃತಿಯನ್ನ ಮೂಡಿಸಬೇಕಾಗಿತ್ತು. ಅದರ ಜೊತೆಗೆ ಆನ್ಲೈನ್ ಮೂಲಕ ಒಂದು ಸಹಿ ಅಭಿಯಾನವನ್ನ ಕೂಡ ಮಾಡಲಾಗಿತ್ತು. ಈ ಒಂದು ಅಭಿಯಾನಕ್ಕೆ ಶಾಸಕ ಅಶ್ವಥ್ ನಾರಾಯಣ್ ಅವರು ಚಾಲನೆಯನ್ನ ಕೂಡ ನೀಡಿದ್ರು. ಸಮಾಜ ಆಗಿರಬಹುದು, ಸರ್ಕಾರದ ಗಮನ ಸೆಳೆಯುವಂತಹ ನಿಟ್ಟಿನಲ್ಲಿ ಈ ಕ್ಯಾಂಪೇನ್ ಅನ್ನ ಮಾಡಲಾಗಿತ್ತು. ಸ್ಮಾರ್ಟ್ ಮೀಟರ್ ಯೋಜನೆ ಒಂದು ಸ್ಮಾರ್ಟ್ ಹಗರಣ ಅಂತಾನೆ ಹೇಳ್ಬೋದು. ಇನ್ನ ಈ ಒಂದು ಸ್ಮಾರ್ಟ್ ಮೀಟರ್ ಹಗರಣವನ್ನ ಯಾವ ರೀತಿ ಮಾಡಿರಬಹುದು ಎನ್ನುವಂತಹ ಕೆಲವೊಂದಷ್ಟು ಪ್ರಮುಖವಾದಂತಹ ಮಾಹಿತಿಗಳನ್ನ ಬಿಜೆಪಿ ನಿಯೋಗ ಕಲೆಕ್ಟ್ ಮಾಡಿಕೊಂಡಿದೆ. ಈ ಕುರಿತಂತೆ ಒಂದು ಆರೋಪದ ಒಂದು ಪಟ್ಟಿಯನ್ನ ಸಿದ್ಧ ಮಾಡಿಕೊಂಡಿರುವಂತದ್ದು. ಆ ನಂತರ ಇದೀಗ ರಾಜ್ಯಪಾಲರನ್ನ ಭೇಟಿಯಾಗಿರುವಂತದ್ದು. ಇನ್ನ ಒಂದು ಫೋಟೋ ಲಭ್ಯವಾಗಿರುವಂತದ್ದು. ಅಂದ್ರೆ ಅಶ್ವಥ್ ನಾರಾಯಣ್ ಅವರು ಹಾಗೆ ಆರ್ ಅಶೋಕ್ ಅವರ ಒಂದು ನೇತೃತ್ವದಲ್ಲಿ ತನ್ ರಚನೆಯಾದಂತಹ ತಂಡ ರಾಜ್ಯಪಾಲ ತಾಹರ್ ಚಂದ್ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಲಾಗಿರುವಂತದ್ದು. ಆ ಒಂದು ಫೋಟೋ ಲಭ್ಯವಾಗಿದೆ. ಇನ್ನ ಕರೆಂಟ್ ಶಾಕ್ ಅಂದ್ರೆ ಯಾವ್ಯಾವ ರೀತಿಯಲ್ಲಿ ಕರೆಂಟ್ ಶಾಕ್ ಅನ್ನ ನೀಡ್ತಾ ಇದೆ ರಾಜ್ಯದ ಜನತೆಗೆ ಈ ಒಂದು ರಾಜ್ಯ ಕಾಂಗ್ರೆಸ್ ಸರ್ಕಾರ.
ಇನ್ನ ಸ್ಮಾರ್ಟ್ ಮೀಟರ್ ಯೋಜನೆಯಲ್ಲಿ ದೊಡ್ಡ ಹಗರಣವೇ ನಡೆದಿದೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಇನ್ನ ರಾಜ್ಯಪಾಲರ ಭೇಟಿಯ ಬಳಿಕ ಅಶ್ವಥ್ ನಾರಾಯಣ್ ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಹಗರಣದ ಬಗ್ಗೆ ರಾಜ್ಯಪಾಲರ ಜೊತೆ ಚರ್ಚೆಯನ್ನ ನಡೆಸಿದ್ದೇವೆ. ಈ ಕುರಿತಂತೆ ಸರ್ಕಾರದ ಹಗಲು ದರೋಡೆ ಹಾಗೆ ಸಾವಿರಾರು ಕೋಟಿ ಲೂಟಿ ಮೋಸ ಮಾಡಿರುವ ಬಗ್ಗೆ ಗವರ್ನರ್ ಗಮನಕ್ಕೆ ತಂದಿದ್ದೇವೆ. ಈಗಾಗಲೇ ಹಗರಣದ ವಿರುದ್ಧ ಲೋಕಾಯುಕ್ತಕ್ಕೆ ದೂರನ್ನ ಕೂಡ ನೀಡಲಾಗಿದೆ. ಎಫ್ಐಆರ್ ದಾಖಲು ಮಾಡಬೇಕು ಅಂತ ಅಶ್ವಥ್ ನಾರಾಯಣ್ ಅವರು ಆಗ್ರಹವನ್ನ ಕೂಡ ಮಾಡ್ತಿದ್ದಾರೆ. ಎಸ್, ಹಾಗಾದ್ರೆ ಅಶ್ವಥ್ ನಾರಾಯಣ್ ಅವರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬನ್ನಿ.
ಈ ವಿಚಾರದಲ್ಲಿ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಅವರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿದು ಯಾವ ರೀತಿ ಈ ಹಗರಣ ಆಗಿದೆ, ಹಗಲು ದರೋಡೆ ಆಗ್ತಿದೆ, ಗ್ರಾಹಕರಿಗೆ ಅನ್ಯಾಯ ಆಗ್ತಿದೆ, ಸಾವಿರಾರು ಕೋಟಿಯನ್ನ ಲೂಟಿಯನ್ನ ಮಾಡ್ತಿದ್ದಾರೆ ಇಂಧನ ಇಲಾಖೆ ಹಾಗೂ ರಾಜ್ಯ ಸರ್ಕಾರ ಮತ್ತು ಇತರ ಅಧಿಕಾರಿಗಳು. ಈ ವಿಚಾರದಲ್ಲಿ ರಾಜ್ಯಪಾಲರ ಗಮನಕ್ಕೆ ತಂದು ಚರ್ಚೆಯನ್ನು ಮಾಡಿದ್ದೀವಿ. ಈಗಾಗಲೇ ಈ ವಿಚಾರದಲ್ಲಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ವಿ. ಕಂಪ್ಲೇಂಟ್ ಅನ್ನ ಎಲ್ಲ ದಾಖಲೆ ಸಮೇತ ದಾಖಲನ್ನ ಮಾಡಿದ್ದೀವಿ. ಇದುವರೆಗೂ ಎಫ್ I R ಆಗಿಲ್ಲ. ಹಾಗಾಗಿ ವಿಚಾರದಲ್ಲಿ ಮತ್ತೊಮ್ಮೆ ಲೋಕಾಯುಕ್ತಕ್ಕೆ ರಿಮೈಂಡರ್ ಅನ್ನು ಕೊಟ್ಟು ಒಂದು ಕೊನೆಯನ್ನ ಮುಟ್ಟಿಸ್ಬೇಕು, ತಾರ್ಕಿಕ ಅಂತ್ಯನ ಕಾಣಬೇಕು. ಸಂಬಂಧಪಟ್ಟ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡಂತ ಇಂಧನ ಸಚಿವರು ಮತ್ತು ಇತರ ಅಧಿಕಾರಿಗಳು ಏನು ಗುತ್ತಿಗೆಯನ್ನು ಕೊಟ್ಟು ಕಾನೂನಿನ ಉಲ್ಲಂಘನೆಯನ್ನ ಮಾಡಿ ಹಗಲು ದರೋಡೆಯಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡಿರುವಂತ ಭ್ರಷ್ಟಾಚಾರ ಆಗಿರುವಂತ ಸ್ಮಾರ್ಟ್ ಮೀಟರ್ ಹಗರಣವನ್ನ ತಾರ್ಕಿಕ ಅಂತ್ಯವನ್ನ ತಲುಪಿಸಲಿಕ್ಕೆ ಏನೆಲ್ಲ ಪ್ರಯತ್ನವನ್ನ ಮಾಡಬೇಕು, ಯಾವ ರೀತಿ ಕ್ರಮವನ್ನ ವಹಿಸ್.
ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ಎಸ್ ವಿವೇಕ್, ಈ ಹಿಂದೆ ಕೂಡ ಸ್ಮಾರ್ಟ್ ಮೀಟರ್ ಹಗರಣದ ವಿರುದ್ಧ ಒಂದು ಕ್ಯಾಂಪೇನ್ ಅನ್ನ ಕೂಡ ಮಾಡಲಾಗಿತ್ತು. ಆದ್ರೆ ಆ ಒಂದು ಕ್ಯಾಂಪೇನ್ ಆ ಒಂದು ಮುಂದುವರಿದ ಭಾಗವಾಗಿ ನೋಡೋದಾದ್ರೆ ಇವತ್ತು ಬಿಜೆಪಿಯ ನಿಯೋಗ ರಾಜ್ಯಪಾಲರನ್ನ ಭೇಟಿ ಮಾಡಿದೆ. ಇನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಗಿರಬಹುದು, ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ಕಾವ್ಯ, ಈಗಾಗಲೇ ಏನು ಸ್ಮಾರ್ಟ್ ಮೀಟರ್ ವಿಚಾರವಾಗಿ ವಿರೋಧ ಪಕ್ಷಗಳು ತೀವ್ರವಾಗಿ ಇದನ್ನು ಟೀಕೆ ಕೂಡ ಮಾಡ್ತಿದೆ. ಇದ್ರ ವಿರುದ್ಧ ನೇರವಾಗಿ ಅಂದರೆ ಸ್ಮಾರ್ಟ್ ಮೀಟರ್ ಯಾವಾಗಿಂದ ಅನೌನ್ಸ್ ಆಯಿತು ಆ ಸಂದರ್ಭದಿಂದಲೂ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡ್ತಾನೆ ಇದ್ದಾರೆ. ಏನಂದರೆ ಪ್ರಮುಖವಾದ ಕಾರಣಗಳು ಇಲ್ಲಿ ಏನಂದರೆ ಸ್ಮಾರ್ಟ್ ಮೀಟರ್ ಈ ಹಿಂದೆ ಅಳವಡಿಕೆ ಬಗ್ಗೆ ಯಾವುದೇ ಕೂಡ ಸ್ಪಷ್ಟವಾದ ನಿರ್ಧಾರ ಇರಲಿಲ್ಲ ಮತ್ತು ಈಗ ಸ್ಮಾರ್ಟ್ ಮೀಟರ್ ಅಳ ಅಳವಡಿಕೆ ಕಡ್ಡಾಯ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿ ಮತ್ತು ದರ ಏರಿಕೆ ಕೂಡ ಆಗಿದೆ. ಈಗ ಸ್ಮಾರ್ಟ್ ಮೀಟರ್ನ ದರ ಒಂಬತ್ತು ಸಾವಿರ ಹತ್ತತ್ರ ಇದೆ. ಈ ಹಿಂದೆ ಮೀಟರ್ನ ದರ ಎರಡರಿಂದ ಮೂರು ಸಾವಿರ ರೂಪಾಯಿಗೆ ಲಭ್ಯವಾಗ್ತಿತ್ತು, ಈಗ ಒಂಬತ್ತು ಸಾವಿರ ರೂಪಾಯಿ ಆಗಿದೆ. ಮತ್ತೆ ಈ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡೋದಕ್ಕೆ ಟೆಂಡರನ್ನು ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅನ್ನೋ ಒಂದು ಒಂದು ಕಂಪನಿಗೆ ಕೂಡ ಕಾಂಟ್ರಾಕ್ಟ್ ನೀಡಲಾಗುತ್ತೆ. ಇವರು ಈ ಹಿಂದೆ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಕೇವಲ ಪೋಲ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರ್ತಾರೆ. ಅವರಿಗೆ ಈ ಕಾಂಟ್ರಾಕ್ಟ್ ನೀಡೋದಕ್ಕೆ ತೀವ್ರ ವಿರೋಧ ಕೂಡ ವ್ಯಕ್ತವಾಗುತ್ತೆ. ಇದ್ರ ವಿರುದ್ಧ ಸಾಕಷ್ಟು ಬಾರಿ ಅಂದರೆ ಎರಡು ಬಾರಿ ಹೋಗಿ ರಾಜ್ಯಪಾಲರನ್ನ ಕೂಡ ಭೇಟಿ ಮಾಡ್ತಾರೆ.
ಒಂದು ಕಡೆ ಬಿಜೆಪಿ ನಿಯೋಗ ಕಂಪ್ಲೀಟ್ಲಿ ಇದ್ರ ವಿರುದ್ಧ ರಾಜ್ಯಪಾಲರಿಗೆ ಹೋಗಿ ಭೇಟಿ ಮಾಡೋದಾಗಿರ್ಬೋದು, ಮತ್ತು ಒಂದು ರೀತಿ ವಾಗ್ದಾಳಿ ಮಾಡೋದಾಗಿರ್ಬೋದು, ಮತ್ತು ಪ್ರತ್ಯೇಕವಾಗಿ ಪ್ರೆಸ್ ಮೀಟ್ಗಳನ್ನು ಮಾಡಿ ಕಂಪ್ಲೀಟ್ಲಿ ಸ್ಮಾರ್ಟ್ ಮೀಟರ್ ಯಾವ ರೀತಿಯಾಗಿ ಅಳವಡಿಕೆ ಆಗುತ್ತೆ, ಅದು ಯಾವ ರೀತಿಯಾಗಿ ಅದರಲ್ಲಿ ಅಕ್ರಮ ನಡೆಯುತ್ತೆ ಅನ್ನೋ ಒಂದು ಒಂದಿಷ್ಟು ವಿವರಗಳನ್ನು ಕೂಡ ಅಶ್ವಥ್ ನಾರಾಯಣ ಅವರು ನೀಡಿದರು. ತದನಂತರ ಇದರಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿಯಷ್ಟು ಹಗರಣ ಕೂಡ ಆಗುವ ಸಾಧ್ಯತೆಗಳಿದೆ ಅಂತ ಕಂಪ್ಲೀಟ್ಲಿ ಈ ಡೀಟೇಲನ್ನು ಕೂಡ ನೀಡಿದರು. ಮತ್ತೆ ಇವತ್ತು ಈ ಸ್ಮಾರ್ಟ್ ಮೀಟರ್ ವಿಚಾರವಾಗಿ ಮತ್ತೆ ರಾಜ್ಯಪಾಲರಿಗೆ ಹೋಗಿ ಭೇಟಿ ನೀಡಿ ಜಾರ್ಜ್ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿ ಈಗಾಗಲೇ ಮನವಿ ಕೂಡ ಮಾಡಿದ್ದಾರೆ. ಮತ್ತು ಈ ಹಿಂದೆ ಲೋಕಾಯುಕ್ತಕ್ಕೆ ಏನು ದೂರನ್ನು ನೀಡಿದ್ರು ಆ ವಿಚಾರವನ್ನು ಕೂಡ ಇವತ್ತು ರಾಜ್ಯಪಾಲರ ಜೊತೆ ಚರ್ಚೆ ಮಾಡಿದ್ದಾರೆ. ಅಂದರೆ ಈ ಹಿಂದೆ ನಾವು ಲೋಕಾಯುಕ್ತಕ್ಕೂ ಕೂಡ ದೂರು ನೀಡಿದ್ವಿ, ಅಲ್ಲಿ ಯಾವುದೇ ಎಫ್ ಐ ಆರ್ ಕೂಡ ಇಲ್ಲಿವರೆಗೂ ದಾಖಲಾಗಿಲ್ಲ, ಯಾಕೆ ದಾಖಲಾಗಿಲ್ಲ ಅಂತ ಈ ಬಗ್ಗೆ ಕೂಡ ರಾಜ್ಯಪಾಲರ ಜೊತೆ ಚರ್ಚೆ ಮಾಡಿ ಮತ್ತು ಅನೇಕ ವಿಷಯಗಳು ಅಂದರೆ ಈಗಾಗಲೇ ಸ್ಮಾರ್ಟ್ ಮೀಟರ್ ಅಳವಡಿಕೆ ಯಾಕೆ ಕಡ್ಡಾಯ ಮಾಡಬೇಕು ಅನ್ನೋ ಎಲ್ಲ ಅಂಶಗಳು ಅಂದರೆ ಸರ್ಕಾರಕ್ಕೆ ನೇರವಾಗಿ ರಾಜ್ಯಪಾಲರಿಂದ ಪ್ರಶ್ನೆ ಮಾಡುವಂಥ ಕೆಲಸಕ್ಕೆ ಈಗಾಗಲೇ ಬಿಜೆಪಿ ನಿಯೋಗ ಮುಂದಾಗಿದೆ ಅಂತಲೇ ಹೇಳ್ಬೋದು ಕಾವ್ಯ.
Thank you Vivek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.